ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು PRS ಪಾರ್ಕಿಗೆ ಹೋಗಿ ಬರಬೇಕಾದ್ರೆ ದಾರಿಯಲ್ಲಿ ಇದು ಗದಗ ದಾಟೆ ಹೋಗ್ಬೇಕು ಫ್ರೆಂಡ್ಸ್. ಇದು ಹುಬ್ಳಿ ಈ ಕಡೆನೇ ಬರುತ್ತೆ. ಗದಗ ದಾಟಿ PRS ಪಾರ್ಕಿಗೆ ಹೋಗಿ ಬರುವಾಗ ಇದೊಂದು ಪ್ಲೇಸು ನಾವು ನೋಡಬೇಕಂತ ಹೋದ್ವಿ ಫ್ರೆಂಡ್ಸ್. PRS ಪಾರ್ಕಿಗೆ ಹೋಗಿ ಬರುವಾಗ ಇಲ್ಲಿ ಎರಡು ಪ್ಲೇಸ್ಗೆ ಮೂರು ಪ್ಲೇಸ್ಗೆ ಹೋಗಿ ಬಂದ್ವಿ. ಯಾವುದಂದರೆ ಒಂದು ಶಿವನ ಟೆಂಪಲ್ಗೊಂದು ಹೋಗಿ ಬರ್ತೀವಿ. ಇದು ಬರೇ ಇಲ್ಲಿ ಗೌತಮ ಬುದ್ಧಂದು ಇವಾಗ ಹೊಸ್ದಾಗೆ ನಿರ್ಮಾಣ ಮಾಡ್ತಿದ್ದಾರೆ ಫ್ರೆಂಡ್ಸ್. ಇನ್ನು ಇಲ್ಲ, ಇನ್ನೂ ಹೊಸ್ದಾಗೆ ಎಲ್ಲನೂ ಇನ್ನು ಯಾರೂ ಜಾಸ್ತಿ ಯಾರು ಪ್ರವಾಸಿಗರು ಹೋಗ್ತಿಲ್ಲ. ಇನ್ನು ಹೊಸ್ದಾಗಿ ಎಲ್ಲದೂ ಮಾಡ್ತಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಇಲ್ಲ ಇದೆಲ್ಲ ಕಟ್ಟಿಗೆ ಅಂದ್ಕೊಳ್ಬೋದು, ಅದೆಲ್ಲ ಸಿಮೆಂಟ್ ಒಳಗೆ ಮಾಡಿರೋದು. ಇದು ಕಟ್ಟಿಗೆ ಟೈಪ್ ಬಿದಿರು ಟೈಪ್ ಕಾಣುತ್ತಲ್ಲ, ಅದೆಲ್ಲ ಸಿಮೆಂಟ್ ಒಳಗೆ ಮಾಡಿದ್ದಾರೆ. ಇದು ತುಂಬಾ ಪ್ಲೇಸ್ ದೊಡ್ಡದಾಗಿದೆ. ಇನ್ನು ಹೊಸ್ದಾಗೆ ನವೀಕರಣ ಮಾಡ್ತಿದ್ದಾರೆ ಫ್ರೆಂಡ್ಸ್ ಗೌತಮ ಬುದ್ಧದ್ದು. ಮತ್ತು 7, ಮತ್ತೆ ನೆಕ್ಸ್ಟ್ ತೋರಿಸ್ತೀನಿ, 7 ಇದು ಬರ್ತಾವಲ್ಲ ನವಗ್ರಹಗಳು, 9 ನವಗ್ರಹಗಳು, ಸಾರಿ ಹೇಳಲ್ಲ, 9 ನವಗ್ರಹಗಳಲ್ಲೂ 9 ನವಗ್ರಹಗಳು ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ ನೋಡಿ ತೋರಿಸ್ತೀನಿ. ಇದು ಹೊಸ್ದಾಗೆ ಇದು ಜೈನರದಂತ ಹೇಳ್ಬೋದು, ಜೈನ ಟೆಂಪಲ್ ಅಂತ ಹೇಳ್ಬೋದು, ನನಗೂ ಗೊತ್ತಿಲ್ಲ ಸರಿಗೆ. ಇದು ಇಲ್ಲೆಲ್ಲ ಬುದ್ಧಗಳು, ಗೌತಮ ಬುದ್ಧಗಳು ಜಾಸ್ತಿ ಇದ್ದಾವೆ ಇಲ್ಲಿ, ಅದಕ್ಕೋಸ್ಕರ ನಾನು ಆ ಥರ ಹೇಳಿದೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇನ್ನೂ ಹೊಸ್ದಾಗಿ ನವೀಕರಣ ಆಗ್ತಿದೆ ಅಲ್ಲ, ಎಲ್ಲ ಹೊಸ್ದಾಗೆ ಮಾಡ್ತಿದ್ದಾರೆ ಇದು ಫ್ರೆಂಡ್ಸ್. ನಾವು PRS ಪಾರ್ಕಿಗೆ ಹೋಗಿ ಬರುವಾಗ ದಾರಿಯಲ್ಲೇ, ಅದೇ ದಾರಿಯಲ್ಲೇ ಸಿಗುತ್ತೆ ಇದು. ನಾವು ಗದಗಿದ್ದ ಹೋಗುವಾಗ ಲೆಫ್ಟ್ ಸೈಡ್ ಸಿಗುತ್ತೆ, ಆ ಕಡೆಯಿಂದ ಬರುವಾಗ ರೈಟ್ ಸೈಡು. ಮತ್ತು ಇನ್ನು ನಾವು ಇಲ್ಲಿಗೆ ಹೋಗಿ ಆಮೇಲೆ ಇನ್ನೊಂದು ಟೆಂಪಲ್ಗೆ ಹೋಗಿ ಮತ್ತು ತದನಂತರ ನಾವು ಇದಕ್ಕೆ ಹೋಗಿ ಬಂದ್ವಿ, ಅದು ಹುಬ್ಳಿಗೆ ಹೋಗಿದ್ವಿ. ಹುಬ್ಳಿಗೆ ಮುರುಘಾ ಸ್ವಾಮಿ ಮಠ ಅಂತಾರಲ್ಲ, ಅಲ್ಲಿಗೆ ಹೋಗಿ ಬಂದ್ವಿ. ಇಲ್ಲಿ ನೋಡ್ಬೋದು ಹೊಸ್ದಾಗೆಲ್ಲ ನವೀಕರಣ ಮಾಡೋಕ್ಕೆ ಎಲ್ಲದೂ ವಿಗ್ರಹಗಳನ್ನ ಇಟ್ಟಿದ್ದಾರೆ ಇಲ್ಲಿ. ಇನ್ನು ಏನೂ ಪ್ರವಾಸಿಗರು ಜಾಸ್ತಿ ಬರ್ತಾ ಇಲ್ಲ. ನಾವು ಹಂಗೆ ಸಡನ್ನಾಗಿ ದಾರಿಯಲ್ಲಿ ಬರುವಾಗ ಕಾಣ್ತಲ್ಲ, ಅದಕ್ಕೆ ನಾವು ಅದನ್ನು ಭೇಟಿಯಾಗಿ ಹೋಗೋಣ ನೋಡೋಣ ಅಂತ ಹೇಳಿ ಒಮ್ಮೆ ಹೋದ್ವಿ. ಇನ್ನು ತುಂಬಾ ಹೊಸ್ದಾಗಿ ಎಲ್ಲದೂ ಮಾಡ್ತಿದ್ದಾರೆ ಇದನ್ನೆಲ್ಲ. ಇನ್ನು ಎಲ್ಲಿ ಏನೂ ರೆಡಿ ಆಗಿಲ್ಲ, ಆದ್ರೂ ಎಲ್ಲ ರೆಡಿಯಾಗಿದೆ. ಅಂದರೆ ಎಲ್ಲ ವಿಗ್ರಹಗಳು ಅವೆಲ್ಲ ಬೇರೆ ಬೇರೆ ತಾಗಿ ಎಲ್ಲ ಕೂರ್ಸೋದು ಅವೆಲ್ಲ ಇದೆ. ಇದು ಪ್ರವಾಸಿಗರ ಮಂದಿರ ಅಂತಲೂ ಹೇಳ್ಬೋದು. ಇದು ಜೈನರದ ಇದು ಬುದ್ಧಗಳು ಜಾಸ್ತಿ ಇದ್ದಾವೆ ಇಲ್ಲಿ. ಇಲ್ಲಿ ನೋಡ್ಬೋದು.
ಬಾಹುಬಲಿ ಗೋ ಅಂತಾರಲ್ಲ ಆ ಟೈಪು ಎಲ್ಲದು ವಿಗ್ರಹಗಳು ಜಾಸ್ತಿ ಇದ್ದಾವೆ ಇಲ್ಲಿ. ಹಿತ್ತಾಳೆ ಇದ್ದ ಮಾಡಿರೋ ವಿಗ್ರಹಗಳು ಅವೆಲ್ಲ ಇದ್ದಾವೆ. ಜೈನರದ್ದು ಇದು ಗೌತಮ ಬುದ್ಧಗಳು ಅಂತಾರಲ್ಲ, ಅದು ಆ ಟೈಪು. ಇಲ್ಲಿ ತುಂಬಾ ವಿಶೇಷ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಯಾರೂ ಮಾಹಿತಿ ಕೊಡೋಕ್ಕೆ ಇರಲಿಲ್ಲ ಇಲ್ಲಿ ಸದ್ಯದ ಮಟ್ಟಿಗೆ, ಏಕೆಂದರೆ ಇನ್ನೂ ನವೀಕರಣ ನಡೀತಾ ಇದೆ. ನೋಡ್ಬೋದು ಇಲ್ಲಿ ತಾಮ್ರ ಹಿತ್ತಾಳೆ ಇದ್ದ ಮಾಡಿರೋ ವಿಗ್ರಹಗಳು ಇದ್ದಾವೆ ಅಲ್ಲಿ. ಮತ್ತು ಇನ್ನೊಂದು ಈ ಕಡೆ ಟೆಂಪಲ್ ಬರುತ್ತೆ, ಇಲ್ಲಿ ನೋಡ್ಬೋದು. ಇಲ್ಲೊಂದು ದೇವ್ರದ್ದು ಇದು, ಇದೆಲ್ಲ ಗೌತಮ ಬುದ್ಧಗಳ್ದೇನೆ ವಿಗ್ರಹಗಳು ತಾಮ್ರದಿದ್ದೆಲ್ಲ ಮಾಡಿ ಪೂಜೆ ಮಾಡಿದ್ರು ಇಲ್ಲಿ. ಇದನ್ನು ನೋಡ್ಕೊಂಡು ನಾವು ಮತ್ತೆ ಹೋಗ್ತೀವಿ. ಇವಾಗ ವಿಗ್ರಹಗಳು ನವಗ್ರಹಗಳು ಇರೋದನ್ನ ನೋಡ್ತೀವಿ ಫ್ರೆಂಡ್ಸ್ ಇವಾಗ. ಹಾಯ್ ಫ್ರೆಂಡ್ಸ್, ಇದು ಶುಕ್ರ ಗ್ರಹ ನೋಡಿದಿರಲ್ಲ ಮೊದಲಿಗೆ, ಇದು ಗುರುಗ್ರಹ ಅಂತ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದು ಗುರುಗ್ರಹ ಅಂತ ನೋಡಿದ್ರಾ? ನೋಡಿ ಫ್ರೆಂಡ್ಸ್, ಗುರುಗ್ರಹ. ಎಲ್ಲ ಗ್ರಹಗಳನ್ನು ಒಂದೊಂದು ಮಾಡಿದ್ದಾರೆ ಫ್ರೆಂಡ್ಸ್. ಇದು ಮಂಗಳ ಗ್ರಹ ಫ್ರೆಂಡ್ಸ್, ಇದು ಮಂಗಳ ಗ್ರಹ. ಎಲ್ಲ ಗ್ರಹದ ಮೇಲೆ ಒಂದೊಂದು ಬಾಹುಬಲಿ ಅಂತಾರಲ್ಲ ಫ್ರೆಂಡ್ಸ್, ಇದು ಮಂಗಳ ಗ್ರಹ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮಂಗಳ ಗ್ರಹ. ಮತ್ತು ಇದು ಶನಿ ಗ್ರಹ. ಸ್ವಾಮಿ ಶನಿ ಮಹಾತ್ಮ ಕಾಪಾಡ್ತಂದೆ. ಎಲ್ಲ ಗ್ರಹಗಳ ಮೇಲೆ ಈ ಥರ ಮಾಡಿ ಇನ್ನು ಶನಿ ಗ್ರಹದ್ದು ಕೂರಿಸಿಲ್ಲ ಫ್ರೆಂಡ್ಸ್, ಇನ್ನೂ ಎಲ್ಲ ರೆಡಿ ಆಗ್ತಿದೆ. ಇದು ಶನಿ ಗ್ರಹ. ಇದೇ ದೊಡ್ಡ ಗೋಲ್ ಗುಂಬಜ್ ಟೈಪ್ ಐತಲ್ಲ ಫ್ರೆಂಡ್ಸ್. ಅದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಇವೆಲ್ಲ ಗ್ರಹಗಳು ಇನ್ನ ನಾನು ಅಷ್ಟೇ ಗ್ರಹ ತೋರಿಸಿದ್ದೀನಿ ಫ್ರೆಂಡ್ಸ್. ಇನ್ನ ಗ್ರಹಗಳು ಆಗ್ಬೇಕಲ್ವಾ, ಇನ್ನ ರೆಡಿ ಆಗ್ತಿದ್ದಾವೆ.
ನಾವು ಸ್ಲಿಪ್ಪರ್ ಅಲ್ಲೇ ಬಿಟ್ಟು ಬಂದ್ವಲ್ರಿ ಸಿಸ್ಟ್ರೆ, ಸ್ಲಿಪ್ಪರ್ ಅಲ್ಲೇ ಬಿಟ್ಟು ಬಂದ್ವಿ. ನೋಡಿ ಫ್ರೆಂಡ್ಸ್, ಈ ಥರ ಇನ್ನೂ ರೆಡಿ ಮಾಡ್ತಿದ್ದಾರೆ. ಇದನ್ನ ಗ್ರಹಗಳನ್ನ ಕೆತ್ತನೆ ಮಾಡಿಲ್ಲ, ಕೂರಿಸಿಲ್ಲ. ನಾವು ಎಷ್ಟು ಶುಕ್ರ ಮಂಗಳ, ಗುರುಗ್ರಹ, ಶನಿ ಗ್ರಹ, ಅವೆಲ್ಲ 9 ಗ್ರಹಗಳಿಗೆ 3 ಗ್ರಹಗಳು ಮಾತ್ರ ಕೂರಿಸಿದ್ದಾರೆ. ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಅದು ಏನಾನ ಇನ್ನೂ ಎಲ್ಲ ರೆಡಿ ಆಗ್ತಿದೆ ಫ್ರೆಂಡ್ಸ್. ಇನ್ನು ಹೊಸ್ದಾಗಿ ನೋಡಿ ಫ್ರೆಂಡ್ಸ್, ಇದು ಯಾವ ಪ್ಲೇಸ್ ಅಂತಾರೆ? ಬಾಹುಬಲಿ ದಿಗಂಬರ್ ಇರ್ತಾರಲ್ಲ ಫ್ರೆಂಡ್ಸ್, ಗೋಲ್ ಗುಂಬಜ್ ಅಲ್ಲ ಅಲ್ಲ ಸಾರಿ, ಬಾಹುಬಲಿ. ಮಂಗಳ, ಗುರು, ಶುಕ್ರ ಗ್ರಹಗಳನ್ನಷ್ಟೇ ಕೆತ್ತನೆ ಮಾಡಿದ್ದಾರೆ. ಇನ್ನು ಅವೆಲ್ಲ ಗ್ರಹಗಳು ಇನ್ನೂ ರೆಡಿ ಆಗ್ತಿದ್ದಾವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವೆಲ್ಲ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಇನ್ನೂ ರೆಡಿ ಆಗ್ತಿದೆ. ಅದು ಏನಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಗೊಮ್ಮಟೇಶ್ವರ ಫ್ರೆಂಡ್ಸ್. ಇದು ಎಲ್ಲದಕ್ಕೂ ಎಲ್ಲ ಗ್ರಹಗಳಿಗೂ ಒಂದೊಂದು ಗೊಮ್ಮಟೇಶ್ವರನ ಕೂರಿಸ್ತಿದ್ದಾರೆ ಇವರು. ಅದೇನಕ್ಕೆ ಗ್ರಹಗಳ ಮೇಲೆ ಗೊಮ್ಮಟೇಶ್ವರನ ಕೂರಿಸ್ತಿದ್ದಾರೆ ನಮಗಂತೂ ಗೊತ್ತಿಲ್ಲ ಅದ್ರ ಮಾಹಿತಿ ಫ್ರೆಂಡ್ಸ್. ಎಲ್ಲದ್ರ ಮೇಲೆ ಇದು ಮೇಯ್ನ್ ಗೊಮ್ಮಟೇಶ್ವರ ಇದು. ಆ ಕಡೆ ಈ ಕಡೆ ಗ್ರಹಗಳನ್ನ 9 ಗ್ರಹಗಳು, ಅದು ಮಧ್ಯದೊಂದು ಗ್ರಹ ಇರಬೇಕು ಫ್ರೆಂಡ್ಸ್. ಇದು ಸೂರ್ಯಗ್ರಹ, ಶನಿಗ್ರಹ, ಮಂಗಳ, ಗುರು, ಶುಕ್ರ, ಬುಧ, ಎಲ್ಲ ಗ್ರಹಗಳನ್ನೂ ಇದು ಮಾಡ್ತಿದ್ದಾರೆ. ಅದು ಮಧ್ಯದಾಗೆ ಗ್ರಹಗಳ ಮೇಲೆಲ್ಲ ಆ ಥರ ಮಾಡಿ ಕೂರಿಸ್ತಿದ್ದಾರೆ ಫ್ರೆಂಡ್ಸ್. ಏನಕ್ಕಂತ ಗೊತ್ತಿಲ್ಲ. ರಾಹು ಗ್ರಹ, ಚಂದ್ರ, ಬುಧ. ಸಿಸ್ಟರ್, ಎಲ್ಲ ನವಗ್ರಹಗಳನ್ನೂ ಈ ಥರ ಇನ್ನು ಕೂರಿಸಿಲ್ಲಲ್ಲ, ಕೂರಿಸಿದ್ದಾರೆ. ಇದು ಬೃಹಗ್ರಹ.